ಆಕಾಶವಾಣಿ ಬಸವ ಕಲ್ಯಾಣದಲ್ಲಿ ನವೆಂಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ನಡೆಯಲಿರುವ ಅನುಭವ ಮಂಟಪ ಉತ್ಸವದ ನಿಮಿತ್ತ ನಿತ್ಯ ನೂತನ ಸರಣಿ
ಕಲ್ಯಾಣ ಕರೆದಿದೆ ಕಲ್ಯಾಣ.
ಕಲ್ಯಾಣ ಕರೆದಿದೆ ಕಲ್ಯಾಣ, ಗುರು ಬಸವಣ್ಣನ ಕಲ್ಯಾಣ, ಶರಣರಾಡಿದ ಕಲ್ಯಾಣ, ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ.
ಇವತ್ತಿನ ಕಾರ್ಯಕ್ರಮದಲ್ಲಿ ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕು ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಅಶೋಕ್ ಹಂಚಲಿ ಅವರ ಅನುಭವ ಕೇಳುವಿರಿ. ಸ್ವಾಭಿಮಾನದ ನಿಜ ಮಟ್ಟವನ್ನು ತೋರಿಸಿದ ಶರಣರು.
ವಚನಕಾರರ ಸಾಲಿನಲ್ಲಿ ಲದ್ದೆ ಸೋಮಣ್ಣ ಅನ್ನುವಂತಹ ಒಬ್ಬ ವಚನಕಾರರು ಬರ್ತಾರೆ. ಬೀದರ್ ಜಿಲ್ಲೆ ಬಾಲ್ಕಿ ತಾಲೂಕಿನ ಲದ್ದೆ ಅನ್ನುವಂಥ ಗ್ರಾಮದೊಳಗ ಇವ್ರ ಜನ್ಮ ತಾಳ್ತಾರ. ನಿತ್ಯ ಹುಲ್ಲಿನ ಹೊರೆ ತಗೊಂಡು ಮಾರ್ಕೊಂಡು ಬಂದು ಗುರುಲಿಂಗ ಜಂಗಮಕ್ಕೆ ಅರ್ಪಣೆ ಮಾಡಿ ನಿತ್ಯ ಕಾಯಕವನ್ನು ಮಾಡಿಕೊಂಡು ಅಲ್ಲಿ ಇರ್ತಾರ. ಅಂತ ಸಂದರ್ಭದೊಳಗ ಒಂದು ಬಾರಿ ಅವರ ಹೆಂಡತಿ ಕೇಳ್ತಾಳ, ಸೋಮಣ್ಣ ನೀವು ಭಾಳ ಶಿವಭಕ್ತರದಿರಿ, ನಾನು ಭಾಳ ರೋಗದಿಂದ ಬಳಲಾಕತ್ತೀನಿ, ಮತ್ತು ನನ್ನ ಸಲುವಾಗಿ ನೀವು ಒಂದು ಸಾರಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋಬಾರ್ದೇನು ಅಂತ ಅವ್ರು ಕೇಳ್ತಾರೆ. ಆ ಸಂದರ್ಭದಾಗ ಯಾವ ಶಾಲಿನೂ ಕಲೀಲಾರ್ದ ಕಾಯಕ ಮಾಡ್ಕೊಂಡು ಬದುಕ್ತಾ ಇದ್ದಂತಹ ಸೋಮಣ್ಣ ಒಂದು ವಚನ ಬರೀತಾರ. ಇದುವರೆಗೆ ಅವ್ರದ್ದು ಒಂದ ಒಂದು ವಚನ ಸಿಕ್ಕದ. ಆ ಒಂದು ವಚನ, ಆವ ಕಾಯಕವಾದಡು ಸ್ವಕಾಯಕವ ಮಾಡಿ ಗುರು ಲಿಂಗ ಜಂಗಮದ ಮುಂದೆ ಇಟ್ಟು ಒಕ್ಕುದ ಹಾರೈಸಿ ಮಿಕ್ಕುದ ಕೈಕೊಂಡು ವ್ಯಾಧಿ ಬಂದರೆ ನರಳು, ಬೇನೆ ಬಂದರೆ ಒರಲು, ಸಾವು ಬಂದರೆ ಸಾಯಿ, ಇದಕ್ಕ ದೇವರ ಹಂಗೆಕೆ ಬಾಪು ಲದ್ದೆಯ ಸೋಮ ಅನ್ನುವಂಥ ಒಂದು ವಚನ ಬರೀತಾರೆ. ಯಾವ ಕಾಯಕವಾದರೂ ಸರಿ ಅದನ್ನು ಶ್ರದ್ಧೆಯಿಂದ ಮಾಡಬೇಕು. ಬಂದದ್ರಲ್ಲಿ ಆ ಕಾಯಕಕ್ಕೆ ಎಷ್ಟು ಸಿಗಬೇಕೋ ಅಷ್ಟೇ ಸಿಗಬೇಕು, ಅದಕ್ಕಿಂತ ಹೆಚ್ಚು ಸಿಗಬಾರ್ದು. ಆ ಸಿಕ್ಕಷ್ಟರಲ್ಲಿ ತಾನೊಬ್ಬನೇ ಅದನ್ನು ತಿನ್ನಬಾರ್ದು. ಅದನ್ನು ಗುರುವಿಗೆ, ಲಿಂಗಕ್ಕೆ, ಜಂಗಮಕ್ಕೆ ಅರ್ಪಣೆ ಮಾಡಿದ ಮೇಲೆ ಏನು ಉಳಿತತ್ತಲ್ಲ ಅದನ್ನು ಪ್ರಸಾದ ರೂಪದಾಗ ತಗೊಂಡು ನಾವು ಬದುಕನ್ನು ಬದುಕಬೇಕು. ಇಷ್ಟು ಅತ್ಯಂತ ಪ್ರಾಮಾಣಿಕವಾದ ಬದುಕನ್ನು ನಾವು ಬದುಕ್ತಾ ಇದ್ದಾಗಲೂ ಕೂಡ ನಮಗ ಬೇರೆ ಏನಾದರೂ ರೋಗ ಬಂದ್ರ, ಆ ಸಂದರ್ಭದೊಳಗ ವ್ಯಾಧಿ ಬಂತಪ್ಪ ಅಂದ್ರ ನರಳುನು, ಬ್ಯಾನಿ ಬಂತಪ್ಪ ಅಂದ್ರ ಒದರುನು, ಸಾವನ ಬಂದು ಬಿಡ್ತಪ್ಪ ಅಂದ್ರೆ ಬಂದು ಬಿಡ್ಲಿ, ಸಾವನ್ನ ಸ್ವೀಕಾರ ಮಾಡಿಬಿಡುನು. ಆದ್ರೆ ನಾವು ಮಾಡಿದ ಒಳ್ಳೆ ಕೆಲಸಕ್ಕೆ ದೇವ್ರ ನನಗೆ ನೀನು ಇಂಥ ರೋಗ ಕೊಡಬೇಡ ಅಂತ ಹೇಳಿ ದೇವ್ರ ಮುಂದೆ ಕೈ ಚಾಚಿ ನಾವು ಬೇಡುದಿದೆಯಲ್ಲ, ಅದು ಅಪರಾಧ ಆಗ್ತದ, ತಪ್ಪಾಗ್ತದ. ದೇವ್ರ ಮುಂದೆ ಇಂಥ ಸಣ್ಣ ಬೇಡಿಕೆಗಳನ್ನು ಇಡಬಾರ್ದು. ಬಂದದ್ದನ್ನು ಬಂದಂಗ ಸ್ವೀಕರಿಸಿಕೊಂಡು ಅದನ್ನ ನಾವು ಬಹಳ ಪ್ರೀತಿಯಿಂದ ಈ ಬದುಕನ್ನ ಬದುಕಬೇಕು ಅಂತ ಲದ್ದೆ ಸೋಮಣ್ಣ ಹೇಳುವುದನ್ನು ಕೇಳಿದ್ರೆ ನಮಗೆ ಜ್ಞಾನೋದಯ ಆಗ್ತದ, ಬದುಕಿಗೆ ಒಂದಿಷ್ಟು ಬೆಳಕು ಸಿಕ್ಕಂಗ ಆಗ್ತದ. ಹಿಂಗಾಗಿ ವಚನಗಳಲ್ಲಿ ಬೆಳಕದ, ಒಂದಿಷ್ಟು ಸಮಸ್ಯೆಗೆ ಅಲ್ಲಿ ಪರಿಹಾರ ಅದ, ನೋವಿಗೆ ಸಾಂತ್ವನ ಅದ. ಆ ಕಾರಣಕ್ಕೆ ವಚನಗಳು ನಮ್ಮ ಬದುಕಿನ ದಾರಿ ದೀಪ ಇದ್ದಂಗ ಅಂತ ನಾವು ಮತ್ತೆ ಮತ್ತೆ ಹೇಳಬೇಕಾಗ್ತದೆ.
ಇದುವರೆಗೆ ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕು ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಅಶೋಕ್ ಹಂಚಲಿ ಅವರ ಅನುಭವ ಕೇಳಿದಿರಿ.
ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ.
ಉಳವಿಯಿಂದ ಬಸವ ಕಲ್ಯಾಣದವರೆಗಿನ ಪಾದಯಾತ್ರೆ ಪ್ರಗತಿಯಲ್ಲಿದೆ. ಶ್ರದ್ಧಾಳುಗಳು ಭಾಗವಹಿಸಲು ಸಂಪರ್ಕ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎರಡು ಎರಡು ಏಳು ಏಳು ಒಂಬತ್ತು ಒಂಬತ್ತು.
ಈ ಕಾರ್ಯಕ್ರಮದ ಪ್ರಾಯೋಜಕರು
ಶ್ರೀ ಚನ್ನಬಸವೇಶ್ವರ ಗುರುಕುಲ ವಸತಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ, ಕರಡ್ಯಾಳ, ತಾಲೂಕು ಭಾಲ್ಕಿ, ಜಿಲ್ಲಾ ಬೀದರ್.
ಭಾರತದ ಪ್ರತಿಷ್ಠಿತ ಸಂಸ್ಥೆಗಳಾದ I I T, N I T, N D A, BITS, triple ಐಟಿಗಳಿಗೆ ಪ್ರತಿ ವರ್ಷ ಐವತ್ತಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ಪ್ರವೇಶ ಪಡೆಯುತ್ತಿರುವುದು ಸಂಸ್ಥೆ ನೀಡುತ್ತಿರುವ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣಕ್ಕೆ ಸಾಕ್ಷಿ. ಸಂಪರ್ಕಕ್ಕಾಗಿ ಏಳು ಮೂರು ಐದು ಮೂರು ಮೂರು ಸೊನ್ನೆ ನಾಲ್ಕು ಐದು ಸೊನ್ನೆ ಮೂರು. ಬಸವ ಕಲ್ಯಾಣದಲ್ಲಿ ನವೆಂಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ನಡೆಯಲಿರುವ
ನಲವತ್ನಾಲ್ಕನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವಕ್ಕೆ ತಮಗೆ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರಿಂದ ಆದರದ ಆಹ್ವಾನವಿದೆ. ಬನ್ನಿ, ಭಾಗವಹಿಸಿ, ಉತ್ಸವಕ್ಕೆ ಶೋಭೆ ತನ್ನಿ.
ಇದು Akashvani Kalaburagi ಕೇಂದ್ರದ ಕೊಡುಗೆ.
ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ ಕಲ್ಯಾಣ ಕರೆದಿದೆ ಕಲ್ಯಾಣ.